ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೋದಕ. ಈ ಗಣೇಶನ ಹಬ್ಬ ಬರ್ತಾ ಇದೆ ಇದೆ ಅಲ್ಲ, ಅದಕ್ಕೆ ನಾನು ಈಗ ಮೋದಕ ಮಾಡಿ ತೋರಿಸ್ತಾ ಇದ್ದೀನಿ. ಮಾಡೋದು ಹೇಗೆ ನೋಡೋಣ. ಒಂದು ಅರ್ಧ ಬಟ್ಲು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ ನಾನು. ಹಸಿ ಕೊಬ್ಬರಿನಾದರೂ ತೊಗೋಬೋದು, ಒಣ ಕೊಬ್ಬರಿನಾದರೂ ನಾವು ತೊಗೋಬೋದು. ಒಂದು ಸ್ಪೂನ್ ಎಳ್ಳು, ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಡಲೆ, ಎರಡು ಬಟ್ಲು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಕಡಲೆನ ನಾನು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡು ಬರ್ಬೇಕಿದನ್ನ. ನುಣ್ಣಗೆ ರುಬ್ಬಾರ್ದು, ತರಿತರಿಯಾಗಿ ರುಬ್ಬೇಕು ನಾವು. ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ತರಿತರಿಯಾಗಿ ಇರಬೇಕು. ಇಷ್ಟು ತರಿತರಿಯಾಗಿದ್ದರೆ ಸಾಕಾಗುತ್ತೆ. ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿನಿ, ಒಲೆನೂ ಕೂಡ ಹಚ್ಕೊಂಡಿದ್ದೀನಿ ನಾನು. ಇದು ಕರಗಿಸಿ ಸೋಸಿದ ಬೆಲ್ಲ ಒಂದು ಅರ್ಧ ಕುಡ್ಕಿ ಹಾಕ್ಕೊಂಡ್ರೆ ಸಾಕು. ಇದನ್ನು ಈಗ ಕರ್ಗಕ್ಕೆ ಇಟ್ಟಿದ್ದೀನಿ ನಾನು. ಇದು ಕುದಿಯುವಾಗ ನಾವು ಕೊಬ್ಬರಿನ ಹಾಕ್ಕೊಳ್ಳೋಣ. ಒಂದು ಅರ್ಧ ಬಟ್ಲು ಕ ಕೊಬ್ಬರಿ ತೊಗೊಂಡಿದ್ವಲ್ಲ, ಆ ಕೊಬ್ಬರಿನ ಹಾಕ್ಕೊಳ್ಳೋಣ. ಮತ್ತು ಎಳ್ಳು ಕೂಡ ನಾವು ಹಾಕ್ಕೊಳ್ಳೋಣ. ಆಮೇಲೆ ಏಲಕ್ಕಿ ಪೌಡ್ರು, ಆಮೇಲೆ ಇದು ಕಡ್ಲೆ ಪೌಡ್ರ್ ತೊಗೊಂಡಿದ್ವಲ್ಲ, ಆ ಕಡ್ಲೆ ಪೌಡ್ರನ್ನು ಕೂಡ ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಗಣೇಶನಿಗೆ ಕಡಲೆ ಅಂದರೆ ಭಾಳ ಇಷ್ಟ ಅಲ್ಲ ನಾವು ಗಣಪತಿಗೆ, ಅದಕ್ಕೋಸ್ಕರ ನಾವು ಕಡಲೆ ಹಾಕ್ಕೊಂಡು ಮಾಡಬೇಕು ನೈವೇದ್ಯಕ್ಕೆ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಈಗ ಕೆಳಗಡೆ ಇಳಿಸ್ಕೊಂಡು ನಾವು ಅಕ್ಕಿ ಹಿಟ್ಟಿನ ಮುದ್ದೆಯನ್ನು ಮಾಡ್ಕೊಳ್ಳೋಣ.
ಇದು ಆಗಿದೆ, ಇವಾಗ ಇಳಿಸ್ಕೊತೀನಿ. ಈಗ ಪಾತ್ರೆ ಇಟ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟಿನ ಮುದ್ದೆ ಮಾಡೋದಕ್ಕೆ. ಎರಡು ಬಟ್ಲು ಹಿಟ್ಟಿಗೆ ಎರಡು ಬಟ್ಲ ನೀರನ್ನು ಹಾಕ್ಕೋಬೇಕು ನಾವು. ಒಂದು ಸ್ಪೂನು ನಾವು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳೋಣ. ಒಂದು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಳೋದ್ರಿಂದ ಮೊದಕ ಒಡೆಯಲ್ಲ. ನಾನೀಗ ಮೊದಕ ಮಾಡ್ತಿರೋದು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀರು ಸ್ವಲ್ಪ ತಣ್ಣಗಿರುವಾಗಲೇ ನಾವು ಅದನ್ನ ಒಂದು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮೈದಾ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಹಾಕ್ಕೋಬೇಕು. ನೋಡಿ, ಇವಾಗ ಕುದಿ ಬರ್ತಾಯಿದೆ. ಈಗ ಸಣ್ಣ ಮಾಡ್ಕೊಂಡು ನಾವು ಹಿಟ್ಟನ್ನು ಹಾಕ್ಕೋಬೇಕು. ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಎರಡು ಬಟ್ಲು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಗಟ್ಟಿಯಾಗೇ ಬರಬೇಕಿದ್ದು. ಹ್ಞೂ ಈ ಥರ ಗಟ್ಟಿ ಇರ್ಬೇಕು ಹಿಂಗೆ. ಈ ಥರ ಗಟ್ಟಿ ಇದ್ದರೆ ಮೊದಕ ಒಡೆಯಲ್ಲ. ಇದು ಸುಡ್ತಾ ಇದೆ ಇನ್ನು. ಎಷ್ಟು ಚೆನ್ನಾಗಿ ಜಿಗಿ ಬಂದಿದೆ ನೋಡಿ. ಆಫ್ ಮಾಡ್ತೇನೆ ಇವಾಗ. ಇದನ್ನು ಇವಾಗ ಒಂದು ಬೇಸನ್ಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ನಾದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ನಾವು ನಾದ್ಕೋಬೇಕು.
ನೋಡಿ, ಈ ರೀತಿ ನಾದ್ಕೋಬೇಕು. ಈ ರೀತಿ ಜಿಗಿ ಬರಬೇಕದು. ಜಿಗಿ ಬಂದರೆ ಮೊದಕ ಒಡೆಯಲ್ಲ. ನೋಡಿ, ಇದು ಅಕ್ಕ ಇವದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು. ಹಿಂಗೆ ಕೂಡಿಸಿ ಹಿಂಗೆ ಒಳಗೆ ಇಟ್ಕೋಬೇಕು ಇದನ್ನ. ಈ ಹೂರಣ ಇರುತ್ತಲ್ಲ ಸೂಸ್ಲ, ಇದನ್ನು ಹಿಂಗೆ ಹಾಕ್ಕೊಂಡು ತುಂಬ್ಕೋಬೇಕು. ತುಂಬಿಕೊಂಡು ಈ ಥರ ಮುಚ್ಚಬೇಕು. ಹ್ಞೂ ಇದನ್ನು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು. ಹಿಂಗೆ ಪ್ಯಾಕ್ ಮಾಡಿದರೆ ಆಯ್ತು. ಈ ರೀತಿ ನೀಟಾಗಿ ಪ್ಯಾಕ್ ಮಾಡಬೇಕು.
ನಾನು ಇದನ್ನು ಮಾಡ್ಕೊಂಬರ್ತೀನಿ. ನೋಡಿ, ಇವಾಗ ಮೊದಕ ಮಾಡಿಕೊಂಡು ನಾನು ತೊಗೊಂಡು ಬಂದಿದ್ದೀನಿ. ಈಗ ಒಂದು ಒಲೆ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಒಲೆ ಕೂಡ ಹಚ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತುಪ್ಪ ಸವರಿ ಇದನ್ನು ಇಟ್ಕೋಬೇಕು. ಹಿಂಗೆ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು ನಾವು. ಐದು ನಿಮಿಷ ಬೇಯಿಸಿ ಬೇಯಿಸ್ಕೊಂಡ್ರೆ ಸಣ್ಣ ಉರಿಯಲ್ಲಿ ಸಾಕಾಗುತ್ತೆ. ಒಂದು ಒಂಬತ್ತು ಮೊದಕ ಮಾಡಿದ್ದೀನಿ. ನೋಡಿ, ಒಂದು ಒಂಬತ್ತು ಮೊದಕ ಆಗಿದವು. ನಾನು ಇದನ್ನು ಸೀಟಿ ಹೊಡೆಸ್ತೀನಿ. ಇದು ಸೀಟಿ ಹೊಡೆಯುತ್ತೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ನಾವು ಸೀಟಿ ಹೊಡೆಸ್ಕೋಬೇಕು. ಇಲ್ಲ ಅಂದರೆ ಒಂದು ಐದು ನಿಮಿಷಕ್ಕೆ ಬೇಯಿಸ್ ಐದು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಇವಾಗ ಸೀಟಿ ಕೂಗ್ತಾ ಇದೆ. ಈಗ ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡೀನಿ. ಅದು ಹವಾ ಎಲ್ಲ ಹೋದ್ಮೇಲೆ ನಾವು ತಕ್ಕೋಬೇಕು. ನೋಡಿ, ಇವಾಗ ಹವಾ ಎಲ್ಲ ಹೋಗಿದೆ. ಈಗ ತಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದು ಬಂದಿದೆ. ಅದು ಕೂಡ ಬೆಂದಿದೆ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸರ್ವ್ ಮಾಡ್ಕೊಂಡು ಬಂದು ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ನಾವು ಗಣೇಶನಿಗೆ ನೈವೇದ್ಯವನ್ನು ಮಾಡಬೇಕು.
ಹ್ಞೂ ನೀವು ಇದೇ ರೀತಿ ಮನೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.